Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ನಾಟಿ ಅಣಬೆ ಸಾರು. ನಾಟಿ ಅಣಬೆ ಸಾರು ತುಂಬಾ ಟೇಸ್ಟಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗತ್ತೆ. ಇದು ಬೆಂಡೆಕಾಯಿ ಲೋಳೆ ಥರ ಆಗತ್ತೆ. ಆ ಥರ ಮಾಡಬಾರ್ದು ಅಂದರೆ ಈ ನಾನು ಹೇಳೋ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನೋಡಿ, ಇದು ನಾಟಿ ಅಣಬೆ. ಇದನ್ನು ಮಣ್ಣಿಂದ ಈಗ ತಾನೇ ಫ್ರೆಶ್ಶಾಗಿ ತೊಗೊಂಡು ಬಂದಿದ್ದಾರೆ, ಕಿತ್ಕೊಂಡು ಬಂದಿದ್ದಾರೆ ಮಣ್ಣಿಂದ. ಹಾಗಾಗಿ ತುಂಬಾ ಮಣ್ಣಿದೆ ಇದರಲ್ಲಿ, ತುಂಬ ಮಣ್ಣಿದೆ, ಕೆಮ್ಮಣ್ಣು. ಇದನ್ನು ಒಂದೂವರೆಯಿಂದ ಎರಡು ಕೆ ಜಿ ಅಷ್ಟಿದೆ ಇದು ಮಶ್ರೂಮು, ನಾಟಿ ಅಣಬೆ. ಇದನ್ನು ಚೆನ್ನಾಗಿ ಒಂದು ಐದಾರು ಬಕೆಟಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಒಂದು ಎರಡು ಮೂರು ಸಾರಿ ತೊಳೆದು ಮತ್ತೆ ಅದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೀರಲ್ಲಿ ನೆನೆಸಿಡ್ಬೇಕು ಈ ಥರ. ಆಗ ಅರ್ಧ ಮುಕ್ಕಾಲು ಪರ್ಸೆಂಟು ಮಣ್ಣೆಲ್ಲ ಹೋಗುತ್ತೆ. ಚೆನ್ನಾಗಿ ತೊಳ್ಕೊಂಡು ನೋಡಿ, ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅಣಬೆನ ಉದ್ದುದ್ದ ಇರೋದನ್ನು ಒಂದು ಇಂಚಷ್ಟು, ಒಂದೂವರೆ ಇಂಚಷ್ಟು ಎಲ್ಲನೂ ಕಟ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ದೊಡ್ಡ ಸೈಜ್ ಎರಡು ಈರುಳ್ಳಿ, ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ, ದೊಡ್ಡ ಸೈಜ್ ಮೂರು ಟೊಮೊಟೊ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಇಡೀ ಅಷ್ಟು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ನೂರೈವತ್ತು ಗ್ರಾಮಷ್ಟು ಆಯಿಲ್ ಹಾಕಿದ್ದೀನಿ ಇದಕ್ಕೆ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗತ್ತೆ. ಹಸಿಮೆಣ್ಸಿನ್ಕಾಯಿ ಉದ್ದುದ್ದಾಗಿ ಸೀಳ್ಕೊಂಡಿರೋದು, ಮತ್ತು ಎರಡು ಮೂರು ಮೀಡಿಯಮ್ ಸೈಜು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ, ಮೂರು ಮೀಡಿಯಮ್ ಸೈಜ್ ನಾಟಿ ಟೊಮೊಟೊ, ಟೊಮೊಟೊನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಚೌಟಲ್ಲಿ ಒಂದೂವರೆ ಚೌಟಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ, ನಾನು ಎರಡು ಕೆ ಜಿ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂದು ಚೌಟಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಪೇಸ್ಟು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸುಮಾರು ಒಂದು ಮೂರು ನಾಲ್ಕು ನಿಮಿಷ ಫ್ರೈ ಮಾಡಿದ್ದೀನಿ ಇದನ್ನು. ಈಗ ಚೆನ್ನಾಗಿ ತೊಳೆದಿರೋ ಅಣಬೆನ ಬಸಿಯೋಕೆ ಹಾಕಿದ್ದೆ. ಒಂದು ತೂತಿರೋ ಅಂಥ ಪಾತ್ರೆಗೆ ಬಸಿಯೋಕೆ ಹಾಕಿದ್ರೆ ನೀರೆಲ್ಲ ಬಸ್ಕೊಳ್ಳುತ್ತೆ. ಏಕೆಂದರೆ ಇದು ಒಗ್ಗರಣೆಗೆ ಹಾಕಿದ ತಕ್ಷಣ ನೀರು ಬಂದುಬಿಡುತ್ತೆ ತುಂಬ, ಹಾಗಾಗಿ ಬಸಿಯೋಕೆ ಇಟ್ಟಿದ್ದೆ. ಬಸ್ತಿರೋ ಅಂಥ ಅಣಬೆನ ಹಾಕ್ಕೊಳ್ಳೋಣ ಇದಕ್ಕೆ. ಒಗ್ಗರಣೆಗೆ ಹಾಕ್ಕೊಂಡು ಅರಿಶಿನ ಪುಡಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಇಲ್ಲಿ ಹಾಕ್ತಾಯಿದ್ದೀನಿ ನಾನು.
ಮತ್ತು ಒಂದು ಕೈ ಹಿಡೀಲಿ ಒಂದು ಹಿಡಿ ಕಲ್ಲುಪ್ಪು. ಕಲ್ಲುಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಅಣಬೆನ. ಈ ಥರ ಫ್ರೈ ಮಾಡೋದ್ರಿಂದ ಅದರಲ್ಲಿ ನೀರು ಬಿಡುತ್ತೆ, ತುಂಬಾ ನೀರು ಬಿಡುತ್ತೆ. ಆ ನೀರೆಲ್ಲ ಕಡಿಮೆ ಆಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನು. ಈ ಥರ ಫ್ರೈ ಮಾಡೋದ್ರಿಂದ ಇದರಲ್ಲಿ ಲೋಳೆ ಅಂಶ ಬರೋದಿಲ್ಲ. ಚೆನ್ನಾಗಿ ಫ್ರೈ ಮಾಡಿದ್ದೀನಿ ನೋಡಿ, ಆದ್ರೂ ಇಷ್ಟು ನೀರು ಬಂದಿದೆ, ಮುಳುಗುವಷ್ಟು ನೀರು ಬಂದಿದೆ ಇದರಲ್ಲಿ ಅಣಬೆಲಿ. ಈ ನೀರನ್ನ ಮತ್ತೆ ಡ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟೆ ಡ್ರೈ ಮಾಡ್ಕೋಬೇಕು ಇದನ್ನು. ನೀರನ್ನ ಚೆನ್ನಾಗಿ ಹುರಿದಾಗ ಇದರಲ್ಲಿ ಲೋಳೆ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಆಯಿಲಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಆಯಿಲ್ ತೇಲ್ಕೊಂಬರೋವರೆಗೂ ಫ್ರೈ ಆದಮೇಲೆ ಸುಮಾರು ಒಂದು ಕೈ ಹಿಡಿಯುವಷ್ಟು ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಕೊತ್ತಂಬರಿ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಎರಡು ಟೀ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ಇಲ್ಲಿ. ಕಪ್ಪು ಮೆಣಸಿನ ಪುಡಿ ಖಾರಕ್ಕೆ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಎರಡರಿಂದ ಮೂರು ಸ್ಪೂನು ಹಾಕ್ಕೊಂಡ್ರೆ ಸಾಕಾಗತ್ತೆ ಇದಕ್ಕೆ. ಮತ್ತು ಖಾರದ ಪುಡಿನೂ ಬಳಸ್ಬೇಕು ಇದಕ್ಕೆ. ಎಲ್ಲನೂ ಈ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇದಕ್ಕೆ ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ಅಣಬೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಮೂರು ಸ್ಪೂನು ಖಾರದ ಪುಡಿ ಬೇಕಾಗತ್ತೆ ಇದಕ್ಕೆ. ಇದೆಲ್ಲವನ್ನು ಹಾಕ್ಕೊಂಡು ಮತ್ತೆ ಒಂದೆರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕಿದು. ಈ ಟೈಮಲ್ಲಿ ಅದು ತಳ ಹಿಡಿಯುತ್ತೆ. ತಳ ಹಿಡಿಯೋಕ್ಕೆ ಬಿಡಬಾರ್ದು. ತಳ ಹಿಡಿದ್ರೆ ಸಾರು ಟೇಸ್ಟೆಲ್ಲ ಕೆಟ್ಟೋಗ್ಬಿಡುತ್ತೆ. ಇದು ನೋಡಿರಿ, ಒನ್ ಟೀ ಸ್ಪೂನಷ್ಟು ಚಕ್ಕೆ ಲವಂಗದ ಪುಡಿ ಇದು. ಇಲ್ಲ ಅಂದರೆ ನೀವು ಗರಂ ಮಸಾಲ ಆದರೂ ಯೂಸ್ ಮಾಡ್ಕೋಬೋದು. ಚಿಕನ್ ಮಸಾಲ, ಗರಂ ಮಸಾಲ, ಮಟನ್ ಮಸಾಲ ಯಾವುದಾದ್ರೂ ಯೂಸ್ ಮಾಡ್ಕೋಬಹುದು. ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈಗ ಇದು ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಕುದಿಸ್ಕೋಬೇಕು. ನಿಮಗೆಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ದಾದಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಬಿಟ್ಟು ಒಂದು ಕಾಯಿ ಒಂದು ಕಾಯಿ ಉಪ್ಪು, ಒಂದು ಟೊಮೊಟೊ ಇಷ್ಟನ್ನು ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೈಸಾಗಿ ಪೇಸ್ಟ್ ಆದಮೇಲೆ ಇದನ್ನು ನೋಡಿ ಜರಡಿ ಇಟ್ಕೊಂಡು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಫಿಲ್ಟ್ರ್ ಮಾಡಿ ಇದರಲ್ಲಿರೋ ಕಾಯಿ ಹಾಲನ್ನು ಮಾತ್ರ ತೆಗೆದು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈ ಥರ ಕಾಯಿ ಹಾಲು ಮಾಡಿ ಹಾಕೋದ್ರಿಂದ ತುಂಬ ಡಿಫ್ರೆಂಟಾದ ಟೇಸ್ಟ್ ಬರುತ್ತೆ. ನಿಮಗೆ ಗಟ್ಟಿಯಾಗಿ ಬೇಕು ಗ್ರೇವಿ ಅಂತ ಅಂದರೆ ಈ ಕೊಬ್ಬರಿ ಕಾಯಿ ಪೇಸ್ಟನ್ನು ಸೇರಿಸಿ ಹಾಕ್ಕೋಬೋದು. ನಾನಿಲ್ಲಿ ಕಾಯಿ ಪೇಸ್ಟ್ ಹಾಕ್ತಾಯಿಲ್ಲ, ಕಾಯಿ ಹಾಲು ಮಾತ್ರ ಹಾಕ್ ಒಂದು ಮುಕ್ಕಾಲು ಲೀಟರಷ್ಟು ಆಗಿದೆ ಇದು ಕಾಯಿ ಹಾಲು. ಇದನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಯಿತು ಮಶ್ರೂಮ್ ಸಾರು. ತುಂಬಾ ಟೇಸ್ಟಿ ಆದಂಥ ನಾಟಿ ಅಣಬೆ ಸಾರು ಇದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.